Hello everyone, welcome to Preethi Kumar vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡ್ತಿರೋದು ಅಂದರೆ ಮನೇಲೆಲ್ಲ ಗೆಸ್ಟ್ ಬಂದಾಗ ನನ್ನ ಕಸಿನ್ಸ್ ಮಕ್ಕಳ ಜೊತೆ ನನ್ನ ಮಕ್ಕಳು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ. ನನ್ನ ಕಸಿನ್ನು, ನನ್ನ ಚಿಕ್ಕತ್ತೆ ಅವರೆಲ್ಲ ಬಂದು ಬೆಳಗ್ಗೆ ಬಂದು ಸಾಯಂಕಾಲ ಹೊರಟೋದ್ರು. ಗೆಸ್ಟೆಲ್ಲ ಹೋದ್ಮೇಲೆ ನಾವು ಬಂದಿದ್ದು ನಮ್ಮ ಚಿಕ್ಕಿ ಮನೆಗೆ. ನಮ್ಮ ಚಿಕ್ಕಿ ಜೊತೆ ನನ್ನ ಮಗ ಕಥೆಯನ್ನು ಕೇಳ್ಕೊಂಡು ಕೂತಿದ್ದಾನೆ. ನನ್ನ ಮಗ ಅಳೋ ಟೈಮಲ್ಲಿ ನಮ್ಮ ಚಿಕ್ಕಿ ಏನಾದರೂ ಸ್ಟೋರೀಸು ಆ ಥರ ಹೇಳ್ತಾಯಿದ್ರೆ ಅವನು ರಿಯಲ್ ಸ್ಟೋರಿನೇ ಹೇಳ್ತಿದ್ದಾರೆ ಅನ್ನೋ ಫೀಲಲ್ಲಿ ಅವ್ನಿಗೇನು ಅರ್ಥ ಆಗುತ್ತೋ ಬಿಡುತ್ತೋ ನೀಟಾಗಿ ಅವ್ರು ಏನು ಹೇಳಿದ್ರು ನಂಬಿಕೊಂಡು ಕಥೆನ ಕೇಳ್ತಾ ಇರ್ತಾನೆ. ಅಷ್ಟು ಇನ್ವಾಲ್ವ್ಮೆಂಟು, ಅಂದರೆ ಏನು ಅರ್ಥ ಆಗುತ್ತೆ ಅನ್ನೋದಂತೂ ಗೊತ್ತಿಲ್ಲ, ಬಟ್ ಅವ್ರು ಏನು ಹೇಳಿರ್ತಾರೆ ಅದನ್ನು ನನ್ನ ಹತ್ರ ಬಂದು ಹೇಳ್ತಾನೆ, ಅಮ್ಮ ಹಿಂಗೆ ಹಿಂಗೆ ಹೇಳಿದ್ರು ಅತ್ತೆ ಅಂತೆಲ್ಲ. ಸೊ ಅವ್ರ ಜೊತೆ ಮಾತುಕತೆ ಆಡ್ತಿದ್ದ. ಇದು ನೆಕ್ಸ್ಟ್ ಡೇ ವ್ಲಾಗು. ಪಾಪುನ ಮತ್ತು ನಮ್ಮ ಚಿಂಟುನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡೋಗಿದ್ದೆ. ಅಲ್ಲಿ ನಾನು ಒಂದಷ್ಟು ಫೋಟೋಸು ವೀಡಿಯೋಸ್ನೆಲ್ಲ ಮಾಡಿದೆ. ನನ್ನ ಮಗಳಿಗೆ ಇತ್ತೀಚೆಗೆ ಫೋಟೋಸ್ ಎಲ್ಲ ಈ ಥರ ತೆಕ್ಕೊಳ್ಳೋದು ಜಾಸ್ತಿ ಇಷ್ಟ ಆಗಿದೆ. ಅಲ್ಲಿಂದ ಬಂದಮೇಲೆ ಅಂದರೆ ನಮ್ಮ ಚಿಕ್ಕಿಯವ್ರ ಮನೇಲಿ ಸತ್ಯನಾರಾಯಣ ಪೂಜೆಗೆಲ್ಲ ಪ್ರಿಪ್ರೇಷನ್, ಅಂದರೆ ಇನ್ನೇನು ಒಂದು 3-4 ದಿನ ಇದೆ, ಅದಕ್ಕೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ವಿ. ಇವ್ರ ಮನೇಲಿ ನೋಟ್ಬುಕ್ ಅಂದರೆ ಎಷ್ಟು ನೋಟ್ಬುಕ್ಸ್ ಇದೆ ಅಂದರೆ ನಮ್ಮ ಚಿಕ್ಕಿ ಟೀಚರು ಎಲ್ಲ ನೋಟ್ಬುಕ್ಸು ಮತ್ತು ಅವ್ರಿಗೆ ಕಲೆಕ್ಷನ್ಸು ಯಾವುದ್ಯಾವುದಾದ್ರೂ ಪೆನ್ಗಳು, ಪೆನ್ಸಿಲು ಯಾವುದು ಹೊಸದಾಗಿ ಬರುತ್ತೆ ಅದನ್ನೆಲ್ಲ ತೊಗೊಂಡು ಬಂದು ಕಲೆಕ್ಟ್ ಮಾಡ್ಕೊಂಡು ಬಂದು ಮನೇಲಿ ಸ್ಟೋರೇಜ್ ಮಾಡ್ತಾರೆ. ಅಂದರೆ ಕ್ಲೀನ್ ಮಾಡಬೇಕಾದ್ರೆ ತುಂಬ ಪೆನ್ನು ಮತ್ತು ಬಟ್ಟೆಗಳು ಅದೆಲ್ಲ ತುಂಬ ತುಂಬ ಇತ್ತು. ಅವರೇ ಅಂತಲ್ಲ, ಯಾರೇ ಆದರೂ ಅಷ್ಟೇ, ಬಟ್ಟೆಗಳು ತೊಗೊಂಡಾಗ ಕ್ರೇಜಲ್ಲಿ ತೊಗೊಬಿಡ್ತೀವಿ, ಆದರೆ ಹಾಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತೀವಿ, ಅಯ್ಯೋ ನೆಕ್ಸ್ಟ್ ಟೈಮ್ ಹಾಕೊಳ್ಳೋಣ ಅನ್ನೋ ಥರ, ಆಮೇಲೆ ಮರ್ತೇ ಬಿಟ್ಟಿರ್ತೀವಿ. ಸೊ ಅಲ್ಲಿ ಸ್ವಲ್ಪ ಕೆಲಸ ಆಗಿತ್ತು, ರಿಸಲ್ಟ್ ಇದೆ ಅಂತ ಹೇಳಿ ನಾವು ನಮ್ಮ ಚಿಂಟುನ ಸ್ಕೂಲ್ ಹತ್ರ ಕರ್ಕೊಂಡು ಬಂದ್ವಿ. ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಬ್ಯಾಲೆನ್ಸ್ ಇತ್ತು, ಆಮೇಲೆ ಬಂದು ಮಾಡೋಣ, ಮನೇಲಿ ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕಿ ಎಲ್ಲ ಇದ್ರಲ್ಲ, ಅವರು ಮಾಡ್ಕೊಳ್ತೀವಿ, ಹೋಗಿದ್ದು ಬನ್ನಿ ಅಂತ ಹೇಳಿದರು. ಸೊ ನಮ್ಮ ಚಿಂಟು ಸ್ಕೂಲ್ಗೆ ನಾನು ಫಸ್ಟ್ ಟೈಮು ರಿಸಲ್ಟ್ ನೋಡೋದಕ್ಕೆ ಅಂತ ಬರ್ತಾ ಇರೋದು. ಸೊ ನಾನು ಮನೇಲಿ ಯಾವ ಕಾಸ್ಟ್ಯೂಮಲ್ಲಿದ್ದೆ ಅದೇ ಕಾಸ್ಟ್ಯೂಮಲ್ಲೇ ಬಂದಿದ್ದು. ಸ್ಕೂಲಂತೂ ತುಂಬ ಚೆನ್ನಾಗಿದೆ. ಅಂದರೆ ಡ್ಯಾನ್ಸ್ ಅಂದರೆ ಆ್ಯನ್ಯುವಲ್ ಡೇ ಆ ಥರ ಬರ್ತಾಯಿದ್ದೆ, ಬಟ್ ಇಷ್ಟು ಡೀಪಾಗಿ ನೋಡಿಲ್ಲ. ತುಂಬ ಚೆನ್ನಾಗಿ ಸ್ಕೂಲ್ನೆಲ್ಲ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅಮ್ಮಗೆ ಅವ್ರ ಟೀಚರ್ಸ್ ಎಲ್ಲ ಸಿಕ್ಕಿದ್ರು. ಅಂದರೆ ಅವಳು ಸ್ಕೂಲ್ ಬಿಟ್ಟು ಒಂದು ವರ್ಷ ಆಗಿದೆ, ಈಗ ಕಾಲೇಜ್ ಅಲ್ವಾ, ಆದ್ದರಿಂದ ಅವ್ರ ಟೀಚರ್ಸ್ ಜೊತೆ ಅವಳು ಮಾತಾಡ್ತಾಯಿದ್ಲು. ಅವ್ರನ್ನ ಸಿಕ್ಕಿ ಯಾವ ಕಾಲೇಜು ಅಂತೆಲ್ಲ ಕೇಳ್ತಾಯಿದ್ರು. ತುಂಬಾ ದೊಡ್ಡ ಬಿಲ್ಡಿಂಗು, ಚೆನ್ನಾಗಿ ಮೇಂಟೈನ್ ಮಾಡಿದರೆ. ಒಳಗಡೆ ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿತ್ತು. ಹೀಗೆ ನೋಟಿಸ್ ಬೋರ್ಡ್ಗಳಿಗೆ ಪ್ರತಿ ಒಂದೊಂದು ಕ್ಲಾಸ್ ಹತ್ರನೂ ಒಂದು 3-4 ನೋಟಿಸ್ ಬೋರ್ಡೆಲ್ಲ ಹಾಕಿದ್ರು. ಒಂದೊಂದು ಇನ್ಫಾರ್ಮೇಷನ್ ಅಂತೂ ಇತ್ತು. ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಇದೇ ಫಸ್ಟ್ ಟೈಮ್ ಬಂದಿದ್ದು ಈ ಸ್ಕೂಲಿಗೆ. ಅದರಲ್ಲೂ ಅವ್ನು ನನ್ನ ಕರ್ಕೊಂಡು ಬಂದಿದ್ದ PTMಗೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಹಾಗೆ ಅಮ್ಮ ಅವ್ರ ಟೀಚರ್ ಜೊತೆ ಮಾತಾಡ್ತಾಯಿದ್ಲು. ಅಲ್ಲೇ ನಾನು ಮತ್ತು ಚಿಂಟು ವೆಯ್ಟ್ ಮಾಡ್ತಾ ಈಗ ನಾವು ಮನೆಗೆ ಹೊರಡೋಣ ಅಂತೇಳಿ ಬಂದ್ವಿ. ಫೈನಲಿ ನಾವು ಮನೆ ಬಂದು ರೀಚ್ ಆಗಿದ್ದಾಯಿತು. ಮನೆಯೆಲ್ಲ ಇನ್ನೂ ಮೆಸ್ಸಿಯಾಗಿದೆ, ಅಂದರೆ ಅವರು ಆದಷ್ಟು ಕ್ಲೀನ್ ಮಾಡಿದರು.
ನಾನು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಇಷ್ಟೊಂದು ಗಲೀಜಾಗಿದ್ದೀನಿ ಅಂತ. ಒಂದು ರೇಂಜಿಗೆ ಕ್ಲೀನ್ ಮಾಡಿದ್ವಿ. ನಾನು ವಾರ್ಡ್ರೋಬ್ ಸೆಕ್ಷನ್ನ ಇಟ್ಕೊಂಡಿದ್ದೆ, ಅವರು ಬೇರೆ ಬೇರೆ ಕಿಚನ್ ಕ್ಲೀನಿಂಗು ಪ್ರತಿಯೊಂದನ್ನು ಇಟ್ಕೊಂಡಿದ್ರು. ನಾನು ಸ್ವಲ್ಪ ಬಟ್ಟೆ ಫೋಲ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡ್ತೀನಿ ಅಂತ ವಾರ್ಡ್ರೋಬ್ ಸೆಕ್ಷನ್ನಿಗೆ ಬಂದ್ಬಿಟ್ಟೆ. ಆದಷ್ಟು ಅಂದರೆ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿ, ಅಂದರೆ ನಂಗೆ ಬರೋವಷ್ಟು ಮಾಡಿದ್ದೆ. ಹಾಗೆ ಸ್ವಲ್ಪ ಕ್ಲೀನಿಂಗೆಲ್ಲ ಮಾಡ್ತಾಯಿದ್ವಿ. ಅಮ್ಮು ಅಂದರೆ ನಮ್ಮ ಚಿಕ್ಕಿ ಮಗಳು, ಅವಳು ಒಂದಷ್ಟು ಕೆಲಸಗಳನ್ನೆಲ್ಲ ಮಾಡಿದ್ಲು. ಅಂದರೆ ಕ್ಲೀನಿಂಗು, ಕಸ ಗುಡಿಸೋದು, ಮತ್ತು ಫೋಲ್ಡಿಂಗೆಲ್ಲ ಹೆಲ್ಪ್ ಮಾಡೋದು, ಮತ್ತು ಕಿಚನ್ ಕ್ಲೀನಿಂಗೆಲ್ಲ ಸ್ವಲ್ಪ ಸಪೋರ್ಟಿವಾಗಿ ಮಾಡ್ತಾಯಿದ್ಲು. ಹಾಗೆ ಅವಳನ್ನೂ ಸಹ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಕೆಲಸ ಮಾಡ್ತಾ ಮಧ್ಯೆ ಮಧ್ಯೆ ಬ್ರೇಕ್ನು ತೊಗೊಳ್ತಾ ಇದ್ವಿ. ಈಗ ಅಕ್ಕ ಹಲಸಿನ ಹಣ್ಣು ಬಿಡಿಸ್ತಾಯಿದ್ರು, ಎಲ್ಲರೂ ಕುತ್ಕೊಂಡು ತಿಂತಾಯಿದ್ವಿ. ಅಂದರೆ ಮಕ್ಳುಗಳಂತೂ ಹಲಸಿನ ಹಣ್ಣು ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮ ಮಕ್ಳುಗಳು. ಮತ್ತು ಇಲ್ಲಿ ಯಾರ್ಯಾರು ತೋರಿಸ್ತಿದ್ದೀನಿ ಆ ಮಕ್ಕಳೆಲ್ಲರೂ ಅಷ್ಟೇ, ನನ್ನ ಕಸಿನ್ ಮಕ್ಳುಗಳು, ಅವರೆಲ್ಲರೂ ಹಲಸಿನ ಹಣ್ಣು ಇಷ್ಟಪಟ್ಟು ತಿಂತಾರೆ. ಹಾಗೆ ಅಕ್ಕ ಅಂದರೆ ನಮ್ಮ ಮನೇಲಿ ಸ್ವಲ್ಪ ನೀಟಾಗೆಲ್ಲ ಹಣ್ಣು ಬಿಡಿಸೋದು ಪ್ರತಿಯೊಂದು ನಮ್ಮ ಅಕ್ಕನೇ. ಹಣ್ಣನ್ನು ನಾನು ಬಿಡಿಸಿದ್ದೆ, ಅಂದರೆ ಕಲಿಸ್ಕೊಳ್ಳೋ ಥರ ಎಲ್ಲ ಆಗ್ತಿತ್ತು, ಅಂದರೆ ಸ್ವಲ್ಪ ಹಣ್ಣಾಗಿತ್ತು, ಅದರಿಂದ ಅಕ್ಕನೇ ನೀಟಾಗಿ ಬಿಡಿಸಿದ್ರು. ಹಾಗೆ ಪಾಪು ಭರತನಾಟ್ಯ ಕ್ಲಾಸ್ಗೆ ಹೋಗೋದ್ರಿಂದ ಭರತನಾಟ್ಯನೆಲ್ಲ ಕಲ್ತಿದ್ಲಲ್ಲ, ಆ ಸ್ಟೆಪ್ಸ್ನೆಲ್ಲ ಮಾಡ್ತಾಯಿದ್ಲು. ನಮ್ಮ ಚಿಂಟು ಹೇಗೆ ಕಲ್ತಿದ್ಯಾ ಮಾಡು ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದ. ಒಂದು ಸ್ವಲ್ಪ ಅಂದರೆ ಈಗ ಸೇರ್ಕೊಂಡು ಒಂದು 4-5 ಕ್ಲಾಸ್ ಅಟೆಂಡ್ ಮಾಡಿದ್ದಾಳೆ ಅಷ್ಟೇ, ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ. ಅಂದರೆ ಒಂದಷ್ಟು ಮಿಸ್ಟೇಕ್ಸ್ ಮಾಡ್ತಾಳೆ, ಇನ್ನು ಮಂಡಿಯೆಲ್ಲ ಕೂರ್ಸೋದಕ್ಕೆ, ಅಂದರೆ ಕೂತ್ಕೊಂಡು ಮಾಡೋದು ಅದೆಲ್ಲ ಇನ್ನೂ ಸರಿಯಾಗಿ ಗೊತ್ತಾಗಲ್ಲ. ಕೂತ್ಕೊಳ್ತಾಳೆ, ಮತ್ತೆ ಸ್ಟ್ಯಾಂಡಿಂಗ್ ಪೊಸಿಷನ್ಗೆ ಬಂದು ಭರತನಾಟ್ಯ ಮಾಡ್ತಾಳೆ. ಅಂದರೆ ಗೊತ್ತಿದೆ ಅನ್ನೋದೊಂಥರ ಅವಳಿಗೆ ಖುಷಿಯಾಗ್ಬಿಟ್ಟಿದೆ. ನಮ್ಮ ಚಿಕ್ಕಿ ಮನೇಲಿ ಈ ಥರ ನಮ್ಮ ಮಕ್ಳುಗಳು ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಅವರು ಗೊತ್ತಿರೋಂಥ ಟ್ಯಾಲೆಂಟ್ನೆಲ್ಲ ಪ್ರದರ್ಶನ ಮಾಡಿಕೊಂಡು, ನನ್ನ ಮಗಳಿಗೆ ಯಾರಾದರೂ ಇದ್ದಾಗ ಈ ಥರ ಭರತನಾಟ್ಯ ಏನೋ ಅವಳ ಆ್ಯಕ್ಟಿವಿಟೀಸ್ ಏನೇನು ಬರುತ್ತೆ ಅದನ್ನೆಲ್ಲ ಎಲ್ರಿಗೂ ನೋಡಲಿ ಅಂತಲೇ ಮಾಡ್ತಿರ್ತಾಳೆ. ಸೊ ಹಾಗೆ ಮಾಡ್ತಿದ್ಲು. ನನ್ನ ಮಗಳು ಭರತನಾಟ್ಯ ಮಾಡ್ತಾಳೆ ಅನ್ನೋದೇ ನಮಗೆ ಖುಷಿ. ಅದಾದಮೇಲೆ ಸ್ವಲ್ಪ ಡ್ಯಾನ್ಸು ಪ್ರೋಗ್ರಾಮ್ಸ್ ಎಲ್ಲ ಮುಗಿಸಿದ್ಮೇಲೆ ನೆಕ್ಸ್ಟ್ ಊಟಕ್ಕೆ ಬಂದ್ವಿ. ಅಂದರೆ ಮಕ್ಕಳು ಎಂಟರ್ಟೈನ್ಮೆಂಟ್ ಜೊತೆ ನೆಕ್ಸ್ಟು ಊಟ. ಹೊಟ್ಟೆ ಹಸ್ದಿತ್ತು ಎಲ್ರಿಗೂ. ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಆಗಿ, ಅಂದರೆ 3 o'clock above ಆಗಿತ್ತು, ಅಷ್ಟೊತ್ತಿಗೆ ಊಟ ಮಾಡಿದ್ವಿ. ನಾವೆಲ್ಲ ಊಟ ಮಾಡಬೇಕಾದ್ರೆ ನಮ್ಮ ಹೀರೋ ಅವನೇ ಇಂಡಿಪೆಂಡೆಂಟಾಗಿ ಇವತ್ತು ಊಟ ಮಾಡ್ತಾಯಿದ್ದ. ಹಾಗೆ ಅವನ್ನೂ ಸಹ ವೀಡಿಯೋ ಮಾಡಿಕೊಂಡೆ. TV ನೋಡ್ತಾ ಇತ್ತೀಚೆಗೆ ಅಂದರೆ ಏನು ಟಿವಿಲಿ ಸೀರಿಯಲ್ಸ್ ಆ ಥರ ಏನೂ ನೋಡಲ್ಲ, ಅಡ್ವರ್ಟೈಸ್ ನೋಡ್ತಾನೆ. ಅಡ್ವರ್ಟೈಸ್ ನೋಡಿಕೊಂಡು ಹಾಗೆ ಊಟ ಮಾಡ್ತಾಯಿದ್ದ. ಅದಾದಮೇಲೆ ಮತ್ತೆ ಪಾನೆಲ್ಲ ಆಡಬೇಕು, ಅಂದರೆ ಕೇರಮ್ ಆಡಬೇಕು ಅಂತ ಹೇಳಿ ಎಲ್ಲರೂ ಕೂತ್ಕೊಂಡ್ರು. ನಮ್ಮ ಹೀರೋನ ರೆಡಿ ಮಾಡಿ ನಮ್ಮ ಹೀರೋ ಹೀರೋಯಿನ್ನ ಆಟ ಆಡೋದಕ್ಕೆ ಕಳಿಸ್ದೆ. ಅಂದರೆ ಅವರಿಬ್ಬರೂ ಫ್ರೆಶ್ ಅಪ್ ಮಾಡಿರಲಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಮಾಡ್ತಿದ್ವಲ್ಲ, ಹಾಗೆಯೇ ಅವ್ರನ್ನ ಫ್ರೆಶ್ ಅಪ್ ಮಾಡಿ ಅವ್ರು ಆಟ ಆಡಬೇಕಾದ್ರೆ ನಾನು ಫ್ರೆಶ್ ಅಪ್ ಆಗಿ ಎಲ್ಲ ಬಂದೆ. ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೆಲ್ಲ ನನ್ನ ಚಾನಲ್ನ ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು, ನನಗೆ ಸಪೋರ್ಟ್ ಮಾಡಬೇಕು, ಆದಷ್ಟು ಶೇರ್ ಮಾಡಿ. Thank you for everyone.